ದಲಿತರ ಸಮೀಕ್ಷೆ ಬೇಡ ಎಂಬ ಬಿಜೆಪಿ ವಿಚಾರ, ಇವರು ಅಧಿಕಾರದಲ್ಲಿದ್ದಾಗ ಏನ್ ಮಾಡಿದ್ರು? ಯಾರಿಗಾದ್ರೂ ಇವರು ಹೆಚ್ಚು ಒತ್ತು ಕೊಟ್ಟಿದ್ರ? ಬಿಜೆಪಿ ನಾಯಕರ ವಿರುದ್ಧ ಸಚಿವ ಮಧು ಬಂಗಾರಪ್ಪ ಕಿಡಿಕಾರಿದ್ದಾರೆ. ನಮ್ಮ ಜಾತಿ ಗಣತಿಯನ್ನ ಕಾಪಿ ಹೊಡಿತಾರೆ, ಕೇಂದ್ರ ಸರ್ಕಾರದವರೇ ಕಾಪಿ ಹೊಡಿತಾ ಇದಾರಲ್ವಾ, ನೆಕ್ಸ್ಟ್ ಅವರು ಮಾಡ್ತಾರೆ. ಮೋದಿ ರಾಹುಲ್ ಜಾತಿ ಗಣತಿ ಕಾಪಿ ಮಾಡಿದ್ರು. ಅಂದ್ರೆ ಪ್ರಧಾನಿ ಮೋದಿ ಅವರು ರಾಹುಲ್ ಗಾಂಧಿ ಅವರ ಜಾತಿ ಗಣತಿಯನ್ನು ಕಾಪಿ ಮಾಡಿದ್ರು ಅಂತ ಬಿಜೆಪಿ ನಾಯಕರ ಆರೋಪಗಳಿಗೆ ಮಧು ಬಂಗಾರಪ್ಪ ವ್ಯಂಗ್ಯವನ್ನ ಮಾಡಿದ್ದಾರೆ.
ಮತ್ತೆ ದಲಿತರನ್ನ ನೀವು ಸಮೀಕ್ಷೆ ಮಾಡಬೇಡಿ, ಒಳಪಡಿಸಬೇಡಿ.
ನೀವು ಮೂರುವರೆ ವರ್ಷ ಇದ್ರಲ್ಲ, ಯಾರಿಗೆ ಕೊಟ್ರಂತ? ನೀವೇನಾದ್ರು ಯಾರಿಗಾದರೂ ಇದನ್ನು ಒತ್ತು ಒತ್ತು ಕೊಟ್ರಂತ? ಆಯಿತು, ನರೇಂದ್ರ ಮೋದಿಯವರು ರಾಹುಲ್ ಗಾಂಧಿಯವ್ರನ್ನ ಕಾಪಿ ಹೊಡೆದ್ರಲ್ಲಪ್ಪ, ಸಮೀಕ್ಷೆ ನಾವು ಮಾಡ್ತೀವಿ ಅಂತ ಹೇಳಿ. ಇನ್ಫ್ಯಾಕ್ಟ್ ನಿಮಗೆ ಗೊತ್ತಿಲ್ಲ, ನಮ್ಮ ಮಾಡೆಲ್ನ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ತರ್ಸ್ಕೊಳ್ತಾ ಇದ್ದಾರೆ, ಯಾವ ರೀತಿ ನೀವು ಮಾಡ್ತಾ ಇದ್ದೀರಿ ಅಂತ. ಇದನ್ನು ಕಾಪಿ ಹೊಡಿಯೋದನ್ನ ಗೊತ್ತಂತ ಬಿ ಜೆ ಪಿ ಅವರಿಗೆ? ಹೌದು, ಇದನ್ನು ಹಾಂ ಇದನ್ನೆಲ್ಲ ಬೇಸ್ ಇಟ್ಕೊಂಡು ಮಾಡ್ತಾರೆ ಅವರು. ಆಮೇಲೆ ಇವ್ರು ಹೇಳಿದ್ರಲ್ಲ ಟೀಚರ್ಸ್ನ ತಗೋತಾ ಇದ್ದಾರೆ ಅಂತ. ಆಯಿತು, ನರೇಂದ್ರ ಮೋದಿಯವರ ಸಮೀಕ್ಷೆ ಏನು ಮಾಡ್ತಾರೆ ಸೆಂಟ್ರಲ್ ಗೌರ್ಮೆಂಟು? ಏನು ನೀವು ಮಾಡ್ತೀರಾ? ನಾನು ಮಾಡ್ತೀನಾ? ಯಾರು ಮಾಡೋದದು? ಟೀಚರ್ಸೇ ತಾನೇ. ಹಾಂ, ಅವಾಗ ಟೀಚರ್ಸ್ ಬೇಡವಂತ ಇವರಿಗೆ, ನಾವು ಕೊಡಲೇಬೇಕ್ರಿ.